ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ಪ್ರತಿ ವರ್ಷ ನಮ್ಮ ಗುಡ್ಡಟ್ಟಿ ಶಾಲೆಗೆ ಅಂಕುರ ಫೌಂಡೇಶನ್ ಸಂಸ್ಥೆ ವತಿಯಿಂದ ಪುಸ್ತಕಗಳ ವಿತರಣೆ, ಟ್ರ್ಯಾಕ್ ಶೂಟ್, ಸಮವಸ್ತ್ರ ಈ ಥರ ಬೇರೆ ಬೇರೆ ಸೌಲಭ್ಯಗಳನ್ನು ಒದಗಿಸ್ತಾ ಪುಸ್ತಕ ವಿತರಣೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಾನು ನಮ್ಮ ಸಂಸ್ಥೆ ವತಿಯಿಂದ ಶಿಕ್ಷಣ, ಆರೋಗ್ಯ ಮತ್ತೊಂದು ಗ್ರಾಮ ಅಭಿವೃದ್ಧಿಯನ್ನು ಗುರಿಯನ್ನಿಟ್ಟುಕೊಂಡು ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದು ಒಂದೇ, ಈ ಸಂದರ್ಭದಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪಾಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರಿದ್ದಾರೋ, ಬಡ ವಿದ್ಯಾರ್ಥಿಗಳು, ಅವರು ಆರ್ಥಿಕ ತೊಂದರೆಯಿಂದ ಎಷ್ಟೋ ಮಕ್ಕಳು ಶಾಲೆಗಳನ್ನ, ಕಾಲೇಜುಗಳನ್ನ ಮುಂದಿನ ವಿದ್ಯಾಭ್ಯಾಸವನ್ನು ಮುಂದೂಡು ವಿದ್ಯಾಭ್ಯಾಸ ಮಾಡಲಿಕ್ಕೆ ಆಗದೇನೆ ಅವರು ಮಧ್ಯಕ್ಕೆ ಶಾಲೆಯನ್ನು ಬಿಟ್ಟು ನಿರುದ್ಯೋಗಿಗಳಾಗಿ ಮತ್ತೆ ವಿದ್ಯಾಭ್ಯಾಸ ಕುಂಠಿತ ಆಗ್ತೈತೆ. ದಯವಿಟ್ಟು ಯಾರ್ಯಾರು ನಿಮ್ಮ ಮನೆಯ ಅಕ್ಕಪಕ್ಕಗಳೇ, ನಿಮ್ಮೂರಲ್ಲಾಗಲಿ ಅಂಥ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು ಎಲ್ಲಿ ಕಾಣಿಸ್ತಾರೋ ಅವ್ರಿಗೆ ನೀವು ನಿಮ್ಮ ಅವ್ರು ಯಾರೂ ಕೇಳೋದಿಲ್ಲ ಸ್ವಾಭಿಮಾನಗಳಿಂದ. ಕೆಲವ್ರು ಕೇಳಿದ್ರೂ ಕೆಲವ್ರು ಒದಗಿಸಲ್ಲ. ನಿಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ನೀವು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ನೀವು ಸಹಾಯ ಮಾಡಬೇಕು, ಅವ್ರ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡಬೇಕು. ಯಾಕಂತೇಳಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಮಕ್ಕಳು ಆ ಊರಿಗೆ ಹೆಸರು, ತಂದೆ ತಾಯಿಗಳಿಗೆ ಹೆಸರು, ದೇಶಕ್ಕೆ ಹೆಸರು, ಮತ್ತು ನಿಮಗೂ ಸಹ ಒಂದು ಹೆಸರು ತಂದು ಕೊಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮ ವಹಿಸ್ಬೇಕಂತ ನಮ್ಮ ಅಂಕುರ ಫೌಂಡೇಶನ್ ಸಂಸ್ಥೆ ವತಿಯಿಂದ ಇಲ್ಲಿ ಆನೇಕಲ್ ತಾಲೂಕಿನ ಎಲ್ಲ ಏನು ಯುವಕರು ಮತ್ತೊಂದು ದಾನಿಗಳಲ್ಲಿ ನಾನು ಕಳಕಳಿಯಾಗಿ ಈ ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡಿಕೊಡ್ತೇನೆ.
ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದೇನೆಂದರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಬೇಕಂತೇಳಿ. ಯಾಕಂತಂದರೆ ನಾವು ಸಮಾಜದಿಂದ ಏನು ಪಡ್ಕೊಂಡಿದ್ದೀವಿ, ಸಮಾಜಕ್ಕೂ ಏನಾದರೂ ನಮ್ಮ ಕೊಡುಗೆ ಕೊಡಬೇಕಂತ ಎಲ್ಲ ಮಾನವರು, ಎಲ್ಲ ನಾಗರಿಕರು ತಮ್ಮ ಸ್ವಾರ್ಥಗಳನ್ನು ಬಿಟ್ಟು ಏನಾದರೂ ಒಂದು ಸಮಾಜಕ್ಕೆ ಕೊಡುಗೆ ಮಾಡಿದ್ರೆ ಈ ದೇಶ ಇನ್ನೂ ಸಮೃದ್ಧಿಯಾಗಿ ಬೆಳೀತೈತೆ. ದಯವಿಟ್ಟು ಎಲ್ಲ ಜನರಿಗೊಂದು ನನ್ನ ಕೋರಿಕೆ ಏನಂತಂದರೆ, ಸ್ವಾರ್ಥನ ಬಿಟ್ಟು ಸಮಾಜಕ್ಕೂ ಏನಾದರೂ ಮಾಡೋ ಅಂಥ ಕಾಳಜಿ ಇಟ್ಕೊಂಡು ಕಾರ್ಯನಿರ್ವಹಿಸಿದರೆ ಈ ನಾಡಾಗಲಿ ಈ ದೇಶ ಆಗಲಿ ಸಮೃದ್ಧಿ ಸಮೃದ್ಧಿಯಾಗಿ ಬೆಳಿತೈತೆ ಅನ್ನೋ ಉದ್ದೇಶದಿಂದ ಈ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಮಾಡ್ತೀವಿ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ.
ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಎಲ್ಲ ಮಕ್ಕಳು ಚೆನ್ನಾಗಿ ಓದಬೇಕು. ಯೋಗ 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 ದಿನದಂದು ಎಲ್ಲರೂ ಯೋಗ ಮಾಡಿ ಮತ್ತೆ ಆರೋಗ್ಯನ ಕಾಪಾಡ್ಕೊಳ್ಳಿ.
ಚೆನ್ನಾಗಿ ಓದಬೇಕು, ಆರೋಗ್ಯನ ಕಾಪಾಡಿಕೊಂಡ್ರೆ, ಆರೋಗ್ಯ ನೀವು ಆರೋಗ್ಯವಾಗಿದ್ದರೆ ನೀವು ಏನು ಬೇಕಾದ್ರೂ ಮಾ ಸಾಧಿಸ್ಬೋದು.
ಅಡಿ ಮುಟ್ಟದೇನು ಆ ದೈವದ ಮೇಲೆ ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ಅಜ್ಜಿಯ ಮನೆಯಲ್ಲಿ ಪ್ರೀತಿಯಿಂದ ಹಲಸಿನ ಕಡುಬು, ಸೇಮೆ, ಶಾವಿಗೆ ಎಲ್ಲವೂ ಮಾಡಿಕೊಡುವರು. ನನ್ನ ರಜಾ ದಿನವನ್ನು ಮೋಜಿನಿಂದ ತುಂಬಿ.
ಗುಡ್ಡಟ್ಟಿ ಶಾಲೆಯಲ್ಲಿ ಅಂಕುರ ಪ್ರತಿಷ್ಠಾನದ ವತಿಯಿಂದ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಪ್ರತಿಷ್ಠ ಪ್ರತಿ ವರ್ಷ ನಡೆಸ್ಕೊಂಬಂದಿದ್ದಾರೆ. ಈ ವರ್ಷ ಸಹ ಈ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ನೀಡ್ತಕ್ಕಂಥದ್ದು ತುಂಬ ಒಳ್ಳೆಯ ಕೆಲಸ. ಅಂಕುರ ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿಗಳಾದ ರಾಮಕೃಷ್ಣ ಮತ್ತು ಮಂಜುಳಾ ಮೇಡಮ್ ಅವರು ಮತ್ತು ಜಯರಾಮ್ ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಕಳೆದ ವರ್ಷ ಸಹ ಟ್ರ್ಯಾಕ್ ಶೂಟನ್ನು ನೀಡಿದರು ಅನ್ನೋ ಮಾತನ್ನು ಹೇಳಿದರು. ಸರ್ಕಾರಿ ಶಾಲೆಗಳ ಬಲವರ್ಧನೆ ಆಗಬೇಕಾದ್ರೆ ಸಂಘ ಸಂಸ್ಥೆಗಳು ಈ ರೀತಿಯಾಗಿ ಸಹಕಾರ ನೀಡುವ ಮೂಲಕ ಸರ್ಕಾರಿ ಶಾಲೆಗಳನ್ನು ಕೂಡ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋದಕ್ಕೆ ಸಹಕಾರ ನೀಡಬೇಕು. ಇಂಥ ಒಳ್ಳೆಯ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಅವಕಾಶ ಕೊಡೋದಕ್ಕೆ ಎಲ್ಲರಿಗೂ ಧನ್ಯವಾದ.
ಯೋಗ ದಿನಾಚರಣೆ ಶುಭಾಶಯಗಳು. ಈ ದಿನ ನಮ್ಮ ಗುಡ್ಡಹಟ್ಟಿ ಸರ್ಕಾರಿ ಶಾಲೆಯಲ್ಲಿ ಅಂಕುರ ಫೌಂಡೇಶನ್ ಸಂಸ್ಥೆ ವತಿಯಿಂದ ಶಾಲಾ ಮಕ್ ಗುಡ್ಡಹಟ್ಟಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ ಅಂಕುರ ಫೌಂಡೇಶನ್ ಸಂಸ್ಥೆ ವತಿಯಿಂದ ನಮ್ಮ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಹಾಗೂ ಅವ್ರಿಗೆ ನೋಟ್ ಪುಸ್ತಕದ ಅವಶ್ಯಕತೆ ಇಲ್ಲದೇ ಇದ್ದಾಗ ಸಹ ಇದು ನೋ ಟ್ರ್ಯಾಕ್ ಶೂಟನ್ನು ಕೊಡುವಂಥ ಕೆಲಸವನ್ನು ನಮ್ಮ ದಾನಿಗಳಾದಂಥ ಮಂಜುಳಾ ಜಯರಾಮ್ ಕ ಜಯರಾಮ್ರವರಿಂದ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಓದುವಂಥ ಎಲ್ಲ ಮಕ್ಕಳು ಚೆನ್ನಾಗಿ ಓದಲಿ, ಅವರ ಭವಿಷ್ಯ ಉಜ್ವಲವಾಗಲಿ. ಇಲ್ಲಿ ತುಂಬ ಜನ ನಾರ್ತ್ ಇಂಡಿಯನ್ಸೇ ಇರೋವಂಥದ್ದು. ಈ ಶಾಲೆ ಮಕ್ಕಳಿಗೋಸ್ಕರ ಇಲ್ಲಿ ಶ್ರಮಿಸ್ತಾ ಇರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರಿಗೂ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸ್ತೀನಿ. ಯಾಕೆಂದರೆ ಹಿಂದಿ ಕನ್ನಡ ಮಾತಾಡಲಿಕ್ಕೆ ಬರದೇ ಇರ್ತಕ್ಕಂಥ ಮಕ್ಕಳಿಗೆ ಕನ್ನಡ ಕಲಿಸುವಂಥದ್ದು ತುಂಬ ಕಷ್ಟಕರವಾದ ಕೆಲಸ. ಆ ಮಕ್ಕಳಿಗೆ ತುಂಬ ಶ್ರಮವಹಿಸಿ ಎಲ್ಲ ಶಿಕ್ಷಕರು, ಸರ್ಕಾರಿ ಶಾಲಾ ಶಿಕ್ಷಕರು ಮತ್ತು ಒ ಬಿ ಎಲ್ ಎಫ್ ಮತ್ತು ವಿವಿಧ ಸಂಘ ಸಂಸ್ಥೆಯ ಶಿಕ್ಷಕರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಅವರೆಲ್ರಿಗೂ ತುಂಬ ಹೃದಯದ ಅಭಿನಂದನೆಗಳು. ಹಾಗೆ ನಮ್ಮ ಅಂಕುರ ಫೌಂಡೇಶನ್ ಸಂಸ್ಥೆಯವರು ಸಂಸ್ಥೆಯಿಂದ ನಾವು ಆರೋಗ್ಯ ಆರೋಗ್ಯದ ಶಿಬಿರಗಳನ್ನು ಮತ್ತು ಮಹಿಳಾ ಸಬಲೀಕರಣ ಸ್ವಸಹಾಯ ಸಂಘಗಳನ್ನು ರಚನೆ ಮಾಡುವಂಥದ್ದು, ಮತ್ತು ಹಿರಿಯ ಸ ಹಿರಿಯ ನಾಗರಿಕರ ಸಬಲೀಕರಣ, ಅಂಗವಿಕಲರಿಗಾಗಿ ಮತ್ತು ಶಿಕ್ಷಣಕ್ಕಾಗಿ ಒತ್ತು ಕೊಡ್ತಾ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಜನ ಮಾಡಿ ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಬೆಳೆಸ್ಬೇಕಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಫೌಂಡೇಶನ್ ವತಿಯಿಂದ ವಿಶ್ವ ಯೋಗ ದಿನಾಚರಣೆ ಹಾಗೂ ಅಂಕುರ ಫೌಂಡೇಶನ್ ಗುಡ್ಡಹಟ್ಟಿ ಇವರ ವತಿಯಿಂದ ಶಾಲೆಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಅಂಕುರ ಫೌಂಡೇಶನ್ನು ಪ್ರತಿ ವರ್ಷ ಸಹ ನಮ್ಮ ಶಾಲೆಗೆ ಅನೇಕ ರೀತಿಯಲ್ಲಿ ಸಹಾಯವನ್ನು ಮತ್ತು ಸಹಕಾರವನ್ನು ಗ್ರಾಮೀಣ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒದಗಿಸ್ತಾ ಬರ್ತಿದ್ದಾರೆ. ಇದೇ ರೀತಿಯಲ್ಲಿ ಪ್ರತಿ ಗ್ರಾಮದಲ್ಲೂ ಸಹ ವಿದ್ಯಾವಂತರು ಹಾಗೂ ಸಹೃದಯಿಗಳು ಈ ರೀತಿಯಾದಂಥ ಒಂದು ಸಂಸ್ಥೆಗಳನ್ನು ಮಾಡಿ ಶಾಲಾ ವಿದ್ಯಾರ್ಥಿಗಳಿಗೆ ಆಗ್ಬೋದು ಹಾಗೂ ಗ್ರಾಮಸ್ಥರಿಗೆ ಆಗ್ಬೋದು, ಕೇವಲ ಶಿಕ್ಷಣ ಅಂತಷ್ಟೇ ಅಲ್ವಾ, ಗ್ರಾಮೀಣಾಭಿವೃದ್ಧಿ, ಅವರ ಆರೋಗ್ಯ ಇತ್ಯಾದಿಗಳ ಬಗ್ಗೆ ಒಂದು ಸಂಸ್ಥೆಯ ವತಿಯಿಂದ ಎಲ್ಲ ಗ್ರಾಮಗಳಲ್ಲೂ ಸಹ ಸಹಕಾರವನ್ನು ಅರ್ಪ ಕೊಡುವುದರ ಮುಖಾಂತರ ಗ್ರಾಮಗಳ ಏಳಿಗೆಯನ್ನು ಮಾಡಬೇಕು ಅಂತೇಳಿ ಎಲ್ಲರ ಮುಖಾಂತರ ಕೇಳ್ಕೊಳ್ತೀನಿ. ನಮ್ಮ ಶಾಲೆಯ ವತಿಯಿಂದ ಈ ಸಂಸ್ಥೆಯವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಹ ಅರ್ಪಿಸ್ತಾ ಇದ್ದೇನೆ.
ಈ ದಿನ ನಮ್ಮ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ವಿಶ್ವ ಯೋಗ ದಿನಾಚರಣೆ ಮತ್ತು ಅಂಕುರ ಫೌಂಡೇಶನ್ ವತಿಯಿಂದ ನಮ್ಮ ಶಾಲೆಗೆ ನೋಟ್ ಪುಸ್ತಕಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರು ಮಂಜುಳಾ ಜಯರಾಮ್ ಅವರು ಪ್ರತಿ ವರ್ಷ ನಮ್ಮ ಶಾಲೆ ಬಂದು ನೋಟ್ ಪುಸ್ತಕ ವಿತರಣೆ ಮತ್ತು ಟ್ರ್ಯಾಕ್ ಸೂಟನ್ನು ಪ್ರತಿ ವರ್ಷ ಒಂದು ಮಗುಗೆ ಎಷ್ಟು ಬೇಕೋ ಅಷ್ಟನ್ನು ವಿತರಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಇದೇ ರೀತಿ ಕೊಡುಗೆಗಳನ್ನು ನೀಡಿ ನಮ್ಮ ಶಾಲೆ ಇನ್ನೂ ಹೆಚ್ಚು ಪ್ರಗತಿ ಪಥದತ್ತ ಕೊಂಡೊಯ್ಯೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೇಳ್ಕೊಂತ ಅಂಕುರ ಫೌಂಡೇಶನ್ ವತಿ ಅವರಿಗೆ ನಮ್ಮ ಶಾಲಾ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ.
ಅಂಕುರ ಫೌಂಡೇಶನ್ ಅವರು ನಮ್ಮ ಶಾಲೆಗೆ ಪ್ರತಿ ವರ್ಷವೂ ಕೂಡ ಒಳ್ಳೆ ಕ್ವಾಲಿಫೈಡ್ ಆಗಿರುವಂಥ ಬುಕ್ಸು ಮತ್ತು ಟ್ರ್ಯಾಕ್ ಶೂಟನ್ನು ಕೊಡ್ತಾ ಇದ್ದಾರೆ. ಇದೇ ರೀತಿ ಅವರ ಸೇವೆ ಮುಂದುವರಿಲಿ ಅಂತ ಹೇಳ್ಕೊಳ್ತಿ ಕೇಳ್ಕೊಳ್ತೀನಿ. ಅದೇ ರೀತಿ ಹಳೆ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಈ ರೀತಿ ಕೊಡುಗೆಗಳನ್ನು ಕೊಟ್ಟರೆ ನಮ್ಮಲ್ಲಿ ಯಾವುದೇ ಥರದ ಹಿಂದುಳಿದ ಬಡತನದಲ್ಲಿರುವಂಥ ಮಕ್ಕಳಿಗೆ ಯಾವುದೇ ಸಮಸ್ಯೆ ಆಗದಲ್ಲೇ ಡೈಲಿ ಸ್ಕೂಲಿಗೆ ಬರೋಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ಯಾರು ದಾನಿಗಳಿದ್ದರೆ ನಮ್ಮ ಮಕ್ಕಳಿಗೆ ವಾಹನದ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂತ ನಿಮಗೆ ಧನ್ಯವಾದಗಳು.